ಮನೆ ಬಾಗಿಲಿಗೆ ತೆರಳಿ ಸಗಟು ತ್ಯಾಜ್ಯ ಸಂಗ್ರಹ ಮಾಡಲು ಬಿಎಸ್ಡಬ್ಲ್ಯೂಎಂಎಲ್ ಸಿದ್ಧತೆ ನಡೆಸಿದೆ. ಭಾರತದ ಉದ್ಯಾನ ನಗರಿ ಎಂದು ಕರೆಯಲ್ಪಡುವ ಬೆಂಗಳೂರನ್ನ ಸ್ವಚ್ಛವಾಗಿ ಕಾಪಾಡುವ ಉದ್ದೇಶದಿಂದ ಬೆಂಗಳೂರು ಘನತ್ಯಾಜ್ಯ ನಿರ್ವಹಣಾ ಸಂಸ್ಥೆಯು ಒಂದು ಮೊಬೈಲ್ ಅಪ್ಲಿಕೇಶನ್ ರೆಡಿ ಮಾಡಿದೆ. ಪ್ರತಿದಿನ ಬೆಳಗ್ಗೆ ಮನೆ ಮನೆಗೆ ತೆರಳುವ ವಾಹನಗಳು ಬೇರ್ಪಡಿಸಿದ ಹಸಿ ಕಸ, ಒಣ ಕಸ ಸಂಗ್ರಹಿಸುತ್ತವೆ. ಆದರೂ ಬ್ಲಾಕ್ ಸ್ಪಾಟ್ಗಳಲ್ಲಿರುವ ಪ್ಲಾಸ್ಟಿಕ್ ಸಹಿತ ತ್ಯಾಜ್ಯವನ್ನ ಸಂಗ್ರಹಿಸುವ ಪೌರ ಕಾರ್ಮಿಕರು ಕೆಲವೊಂದು ತ್ಯಾಜ್ಯವನ್ನ ವಾಹನದಲ್ಲಿ ಸಾಗಿಸಲು ಸಾಧ್ಯವಾಗದ ಕಾರಣ ಹಾಗೆ ಬಿಟ್ಟು ಹೋಗಿರುತ್ತಾರೆ. ಇದರಿಂದ ನಗರದ ಅಂದ ಹಾಳಾಗುತ್ತದೆ. ಬಳಕೆಗೆ ಯೋಗ್ಯವಲ್ಲದ ಹಾಸಿಗೆ ದಿಂಬುಗಳು, ರಟ್ಟಿನ ಬಾಕ್ಸ್, ಸೋಫಾ, ಮಂಚದ ಅವಶೇಷ ಇತ್ಯಾದಿ ಸಾಮಗ್ರಿಗಳನ್ನು ಸಾರ್ವಜನಿಕರು ಎಲ್ಲೆಂದರಲ್ಲಿ ಎಸೆಯುವ ಬದಲಾಗಿ ಆ್ಯಪ್ನಲ್ಲಿ ಕಸ ಕೊಂಡೊಯ್ಯಲು ಮನವಿ ಮಾಡಬಹುದು. ಹೌದು ಕಣ್ರಿ, ನಿಮ್ಮ ಲೊಕೇಶನ್ ಮಾಹಿತಿಯಿಂದ ದೂರು ನೀಡಿದರೆ ಸಾಕು, ಬಿಎಸ್ಡಬ್ಲ್ಯೂಎಂಎಲ್ ಕಸ ಎತ್ತುವ ವಾಹನ ಮನೆ ಬಾಗಿಲಿಗೆ ಬಂದು ಕಸ ತೆಗೆದುಕೊಂಡು ಹೋಗುತ್ತೆ. ಸದ್ಯ ಆ್ಯಪ್ ಅಭಿವೃದ್ಧಿ ಹಂತದಲ್ಲಿದ್ದು ವರ್ಷಾಂತ್ಯಕ್ಕೆ ಬಿಡುಗಡೆಗೊಳ್ಳುವ ಎಲ್ಲ ಸಾಧ್ಯತೆ ಇದೆ. ಹೆಚ್ಚುತ್ತಿರುವ ಬ್ಲಾಕ್ ಸ್ಪಾಟ್ಗಳ ನಿರ್ಮೂಲನೆಗೆ ಏನೆಲ್ಲ ಕ್ರಮ ಕೈಗೊಳ್ಳಬಹುದು ಎಂಬುದರ ಬಗ್ಗೆ ಚರ್ಚಿಸಲು ಬಿಎಸ್ಡಬ್ಲ್ಯೂಎಂಎಲ್ನ ಸಿಇಒ ಕರಿಗೌಡ ಕಳೆದ ಅಕ್ಟೋಬರ್ನಲ್ಲಿ ಘನತ್ಯಾಜ್ಯ ನಿರ್ವಹಣಾ ತಜ್ಞರು, ಕಾರ್ಯಕರ್ತರು, ಬೃಹತ್ ತ್ಯಾಜ್ಯ ಮರುಬಳಕೆದಾರರು ಮತ್ತು ಇತರೆ ಪಾಲುದಾರರೊಂದಿಗೆ ಸಭೆ ನಡೆಸಿದ್ದರು. ಬ್ಲಾಕ್ ಸ್ಪಾಟ್ಗಳನ್ನು ಫೋಟೋ ಸಹಿತ ಪೋಸ್ಟ್ ಮಾಡಲು ಮತ್ತು ಸಗಟು ತ್ಯಾಜ್ಯದ ನೆರವಿಗೆ ಬಿಎಸ್ಡಬ್ಲ್ಯೂಎಂಎಲ್ ಸೇವೆ ಪಡೆಯುವ ಸಾರ್ವಜನಿಕರ ಅನುಕೂಲಕ್ಕಾಗಿ ಆ್ಯಪ್ ಸಿದ್ಧಪಡಿಸಲು ಸಭೆ ನಿರ್ಧರಿಸಿತ್ತು. ಆ ಕಾರ್ಯ ಆರಂಭಗೊಂಡಿದೆ. ಬಿಎಸ್ಡಬ್ಲ್ಯೂಎಂಎಲ್ ವಾಹನದ ಮೂಲಕ ಮನೆ ಮನೆಗಳಿಗೆ ಹೋಗಿ ತ್ಯಾಜ್ಯವನ್ನು ಪ್ರತ್ಯೇಕವಾಗಿ ಸಂಗ್ರಹಿಸಲು ಯೋಜಿಸಲಾಗಿದೆ.